ಸಮಸ್ತ ಕನ್ನಡಾಭಿಮಾನಿಗಳಿಗೆ ಹೃತ್ಪೂರ್ವಕ ಪ್ರಣಾಮಗಳು. ಸ್ನೇಹಿತರೆ, ಜೀವನದಲ್ಲಿ ಹೊಸತನವನ್ನು ಬೆಳೆಸಿಕೊಳ್ಳಬೇಕು ನಿಜ. ಆದರೆ ಹೊಸದನ್ನ ಬೆಳೆಸಿಕೊಳ್ಳುವುದರ ಜೊತೆಗೆ ಹಳೆತನವನ್ನ ನಮ್ಮ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು? ಹಳೆಯದರ ಜೊತೆ ಹೊಸದನ್ನ ರೂಪಿಸಿಕೊಂಡು ನಮ್ಮ ಬದುಕನ್ನ ಹೇಗೆ ಮುನ್ನಡೆಸಬೇಕು ಅನ್ನುವುದನ್ನ ಮಾನ್ಯ DVಜಿಯವರು ಬರೆದಿರ್ತಕ್ಕಂತಹ ಒಂದು ಮುಕ್ತಕದ ಮೂಲಕ ಇಂದು ನಾವು ತಿಳಿದುಕೊಳ್ಳೋಣ ಮಿತ್ರರೇ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು. ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ. ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ. ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ. ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ. ಜಸವು ಜನ ಜೀವನಕ್ಕೆ ಮಂಕುತಿಮ್ಮ. ಜಸವು ಜನ ಜೀವನಕ್ಕೆ ಮಂಕುತಿಮ್ಮ. ಇದು ನಮ್ಮ ಬದುಕಿನಲ್ಲಿ ಹೊಸ ಹೊಸ ತತ್ವಗಳನ್ನ ಅಳವಡಿಸಿಕೊಳ್ಳುವುದರ ಜೊತೆಗೆ ಹಳೆಯದನ್ನ ಮರೆಯಬಾರದು ಅನ್ನುವಂತಹ ಒಂದು ಸಂದೇಶವನ್ನು ಕೊಡ್ತಕ್ಕಂತಹ ಒಂದು ಕಗ್ಗ ಇದು. ಇದರ ಅರ್ಥ, ಹೊಸ ಚಿಗುರು ಹಳೆ ಬೇರು. ಹಳೆಯ ಬೇರು ಇರ್ತದೆ, ಹೊಸ ಚಿಗುರು ಕಾಣಿಸಿಕೊಂಡಾಗ ಆ ಮರ ಸುಂದರವಾಗಿ ಕಾಣಿಸುತ್ತದೆ. ಹೊಸ ಯುಕ್ತಿ ಹಳೆ ತತ್ವ ದಡಗೂಡೆ ಧರ್ಮ. ಹಳೆಯ ತತ್ವಗಳ ಒಂದು ಬೇರು ಇರ್ತದೆ, ಆದರೆ ನಮ್ಮ ಯುಕ್ತಿಗಳನ್ನು ನಾವು ಬಳಸಿಕೊಂಡು ಮಾಡಿದಾಗ ಅದು ಆ ಧರ್ಮವೂ ಕೂಡ ಒಂದು ಸುಂದರವಾದ ಮಾರ್ಗದಲ್ಲಿ ನಡೆಯುತ್ತದೆ. ಋಷಿವಾಕ್ಯದೊಡಗೂಡೆ ವಿಜ್ಞಾನ ಕಲೆ ಮೇಳವಿಸಿ. ಅನೇಕ ಋಷಿ ಮುನಿಗಳು ಸಾಕಷ್ಟು ವಾಣಿಗಳನ್ನ ನಮಗೆ ಹೇಳಿದ್ದಾರೆ, ಮಾತುಗಳನ್ನು ಹೇಳಿದ್ದಾರೆ. ಅವುಗಳನ್ನು ಆಧಾರವಾಗಿಟ್ಟುಕೊಂಡು ಇವತ್ತಿನ ಒಂದು ಹೊಸ ಬದುಕಿಗೆ ನಾವು ನಮ್ಮ ಹೆಜ್ಜೆಯನ್ನು ಹಾಕಿದಾಗ ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣುತ್ತೇವೆ ಅನ್ನೋದು ಈ ಕಗ್ಗದ ಅರ್ಥ. ಹಾಗಾದರೆ ಮಿತ್ರರೇ, ಈ ಕಗ್ಗದ ತಾತ್ಪರ್ಯವೇನು ಅನ್ನೋದನ್ನ ನಾವೀಗ ತಿಳಿದುಕೊಳ್ಳೋಣ. DVಜಿಯವರು 4 ಸಾಲುಗಳಲ್ಲಿ ಬರೆದಿರ್ತಕ್ಕಂಥದ್ರಲ್ಲಿ ನಾವು ಸಾಕಷ್ಟು ಅರ್ಥವನ್ನು ಮಾಡಿಕೊಳ್ಳಬೇಕು. ಈ ಕಗ್ಗ ಹೇಗಿದೆ ಅಂತಂದ್ರೆ, ನಮ್ಮ ಬದುಕಿನಲ್ಲಿ ನಾವು ಮುನ್ನುಗ್ಗಬೇಕು, ಹೊಸದನ್ನು ಅಳವಡಿಸಿಕೊಳ್ಳಬೇಕು, ಹೊಸ ಜೀವನವನ್ನ ರೂಪಿಸಿಕೊಳ್ಳಬೇಕು, ಆದರೆ ಹಳೆಯದನ್ನ ಮರೆಯಬಾರದು ಅನ್ನುವುದು ಈ ತತ್ವದ ಸಂದೇಶ. ಓಲ್ಡ್ is gold ಅಂತ ಹೇಳ್ತೇವೆ.
ಅಂತೆಯೇ DVG ಅವರು ಹೇಳ್ತಾರೆ, ಬೇರು ಇರ್ತದೆ, ಆ ಹಳೆಯ ಬೇರಿನ ಮೂಲಕ ಬೆಳೆದಿರ್ತಕ್ಕಂತಹ ಮರದಲ್ಲಿ ಚಿಗುರು ಕಾಣಿಸತೊಡಗಿದಾಗ ಆ ಮರವು ಸುಂದರವಾಗಿ ಕಾಣುತ್ತದೆ. ಆ ನಮ್ಮ ಬದುಕನ್ನು ಕೂಡ ಆ ಮರಕ್ಕೆ ಹೋಲಿಸ್ತಾ ಮುಂದೆ ಹೇಳ್ತಾರೆ DVG ಅವರು. ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ. ಹೊಸ ಯುಕ್ತಿ ಹಳೆಯ ತತ್ವ. ತತ್ವಗಳು ಅಂತಂದ್ರೆ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಬೇಕಾಗಿರ್ತಕ್ಕಂತಹ ತತ್ವಗಳು. ನಾವು ಏನನ್ನೋ ತತ್ವಗಳನ್ನು ಅಳವಡಿಸಿಕೊಂಡಿರ್ತೇವೆ, ಆ ರೀತಿಯಾಗಿರ್ಬೇಕು, ಈ ರೀತಿಯಾಗಿರ್ಬೇಕು, ಅದನ್ನ ಪಾಲಿಸಬೇಕು, ನಮ್ಮ ಜೀವನದ ಧ್ಯೇಯ ಧೋರಣೆಗಳು ಅಂತ ಹೇಳ್ತೇವೆ. ಆ ತತ್ವಗಳನ್ನ ಹೊಸ ಯುಕ್ತಿಗಳೊಂದಿಗೆ ನಾವು ಸೇರ್ಪಡಿಸಬೇಕು. ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ. ತತ್ವ ತತ್ವ ಅಂತ ಹೇಳಿ ನಾವು ಹೊಸದನ್ನ ಬಳಸಿಕೊಳ್ಳಬಾರದು ಅಂತ ಅಲ್ಲ, ಹಾಗೆಂದು ಹೊಸದ ಹಳೆಯದನ್ನ ಬಿಡಬಾರದು ಅನ್ನುವುದು ಅಲ್ಲ. ಹಳೆಯ ತತ್ವಗಳನ್ನ ಇಟ್ಟುಕೊಂಡು ಹೊಸ ಯುಕ್ತಿಯನ್ನ ಬೆಳೆಸಿಕೊಂಡು ನಮ್ಮ ಜೀವನದ ಒಂದು ದಾರಿಯನ್ನ, ಪಥವನ್ನ ನಾವು ಚಲಿಸುತ್ತಾ ಹೋಗಬೇಕು. ಯುಕ್ತಿ ಅಂತಂದ್ರೆ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರ್ತಕ್ಕಂತಹದ್ದು ಯುಕ್ತಿ. ಅದಕ್ಕೆ ಹೇಳ್ತಾರೆ, ಶಕ್ತಿಗಿಂತ ಯುಕ್ತಿ ಮೇಲು. ನಮ್ಮ ಹತ್ರ ಸಾಕಷ್ಟು ದುಡ್ಡಿದೆ, ಸಾಕಷ್ಟು ಶಕ್ತಿ ಇದೆ, ಸಾಕಷ್ಟು ಜನ ಬೆಂಬಲ ಇದೆ. ಆದರೆ ಅದನ್ನ ಹೇಗೆ ಬಳಸಿಕೊಳ್ಳಬೇಕು, ಹೇಗೆ ನಡೆದುಕೊಳ್ಳಬೇಕು ಅನ್ನುವಂತಹ ಒಂದು ಬುದ್ಧಿ ನಮ್ಮ ಹತ್ತಿರ ಇರಬೇಕು ಅನ್ನುವುದು ಈ ಸಾಲಿನ ಅರ್ಥ. ಹಾಗಾಗಿ ಹೊಸ ಹೊಸ ಬುದ್ಧಿಯನ್ನ ನಾವು ಬೆಳೆಸಿಕೊಳ್ಳಬೇಕು, ಹೊಸ ಹೊಸ ಯೋಜನೆಗಳನ್ನು ಹಾಕಿಕೊಳ್ಳಬೇಕು. ಅದಕ್ಕೆ ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು ಅಂತ ಹೇಳ್ತಾರೆ ಹಿರಿಯರು. ಬುದ್ಧಿ ಮುಕ್ಕಾಲು ಪಟ್ಟಿರ್ಬೇಕು ಅಂದ್ರೆ ಮೂರು ಭಾಗ ಬುದ್ಧಿ ಇರಬೇಕು, ಒಂದು ಭಾಗ ಓದು ಇರಬೇಕು. ಹಾಗಾಗಿ ನಮ್ಮ ಜೀವನದಲ್ಲಿ ಹೊಸ ಹೊಸ ಯುಕ್ತಿಗಳನ್ನ ಬಳಸಿಕೊಳ್ಳುತ್ತಾ ನಮ್ಮ ಒಂದು ಜೀವನದ ಒಂದು ದಾರಿಯನ್ನ ರೂಪಿಸಿಕೊಳ್ಳಬೇಕು ಅನ್ನೋದು ಈ ಸಾಲಿನ ಅರ್ಥ. ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಎಷ್ಟು ಸುಂದರವಾಗಿ ಹೇಳಿದ್ದಾರೆ DVಜಿಯವರು. ಋಷಿ ವಾಕ್ಯದೊಡನೆ ನೋಡ್ರಿ, ನಮ್ಮ ಭಾರತೀಯ ಸಂಸ್ಕೃತಿ ಅನ್ನುವುದು ಶ್ರೀಮಂತಿಕೆಯಿಂದ ಕೂಡಿರ್ತಕ್ಕಂತಹದ್ದು. ನಮ್ಮ ಸಂಸ್ಕೃತಿ ಯಾಕೆ ಶ್ರೀಮಂತವಾಗಿದೆ ಅಂತಂದ್ರೆ, ನಮ್ಮ ಭಾರತ ಭರತ ಖಂಡದಲ್ಲಿ, ಭೂಮಿಯಲ್ಲಿ ಅನೇಕ ಋಷಿಮುನಿಗಳು, ತಪಸ್ವಿಗಳು, ಜ್ಞಾನಿಗಳು, ತಪೋ ನಿರತರಾಗಿರ್ತಕ್ಕಂತಹ, ತಪಶ್ಶಕ್ತಿಯನ್ನು ಹೊಂದಿರತಕ್ಕಂತಹ ಮಹಾನ್ ಮಹಾನ್ ವ್ಯಕ್ತಿಗಳಿಗೆ ಜನ್ಮ ನೀಡಿರ್ತಕ್ಕಂತಹ ಪುಣ್ಯ ಭಾರತ ನಮ್ಮದು. ಅಂತಹ ನಮ್ಮ ಭರತ ಖಂಡದಲ್ಲಿ ಅನೇಕ ಒಂದು ಹಿರಿಯರ ಮಾತುಗಳನ್ನ, ವಾಣಿಯನ್ನ, ಸ್ಪಷ್ಟವಾಗಿರ್ತಕ್ಕಂಥ ವಿಚಾರಗಳನ್ನ ಋಷಿ ವಾಕ್ಯದೊಡೆ ನಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ವಿಜ್ಞಾನ ಕಲೆ ಮೇಳವಿಸಿ, ಅದಕ್ಕೆ ನಾವು ಇವತ್ತಿನ ವಿಜ್ಞಾನವನ್ನ ನಾವು ಮೇಳವಿಸಿಕೊಳ್ಳಬೇಕು. ನಾವು ಹೇಳ್ತೀವಿ ವಿಜ್ಞಾನ ಇವತ್ತೆಲ್ಲ ವಿಜ್ಞಾನಮಯವಾಗಿದೆ, ನಮ್ಮ ಜಗತ್ತು ಟೆಕ್ನಾಲಜಿಯಿಂದ ಕೂಡಿರ್ತಕ್ಕಂತಹದ್ದು, ಅಥವಾ ಇನ್ಫಾರ್ಮೇಶನ್ ಅನ್ನುವಂತಹ ಒಂದು ಇವತ್ತು ಏನಾಗಿದೆ, ತಂತ್ರಜ್ಞಾನ ಅನ್ನುವಂತಹದ್ದು ಏನಾಗಿದೆ ಇವತ್ತು ಅಂತಂದ್ರೆ ಹೆಚ್ಚು ಹೆಚ್ಚು ಪ್ರಚಲಿತದಲ್ಲಿರ್ತಕ್ಕಂತಹದ್ದು ಮಿತ್ರರೇ. ಅದು ನಮಗೆ ಅವಶ್ಯವಾಗಿರ್ತಕ್ಕಂತಹದ್ದು ನಮ್ಮ ಜೀವನದಲ್ಲಿ. ಹಾಗೆಂದ ಮಾತ್ರಕ್ಕೆ ನಮ್ಮ ಸಂಸ್ಕೃತಿ ಅಥವಾ ನಮ್ಮ ಭಾರತೀಯ ಪರಂಪರೆಯಲ್ಲಿ ಹೇಳಿರ್ತಕ್ಕಂತಹ ಎಷ್ಟೋ ವಿಚಾರಗಳಿದಾವೆ. ನಮ್ಮ ಉಡುಗೆ ತೊಡುಗೆಗಳಿರಬಹುದು, ಆಹಾರ ವಿಹಾರಗಳಿರಬಹುದು, ನಮ್ಮ ಒಂದು ದಿನನಿತ್ಯದ ಜೀವನದ ನಡೆನುಡಿಗಳಿರಬಹುದು, ಸಂಬಂಧಗಳಿರಬಹುದು. ಗ್ಲೋಬಲೈಸೇಷನ್ ಅನ್ನುವಂತಹ ಹೆಸರಿನಲ್ಲಿ ನಮ್ಮ ತತ್ವಗಳನ್ನು ಮರೆಯುವುದು ಬೇಡ, ನಮ್ಮ ಋಷಿಮುನಿಗಳ ಜೀವನದ ಒಂದು ಮಾತುಗಳನ್ನು ಮರೆಯುವುದು ಬೇಡ. ಆ ಎಲ್ಲ ಋಷಿ ವಾಕ್ಯದೊಡನೆ ಇವತ್ತಿನ ಒಂದು ತಂತ್ರಜ್ಞಾನವನ್ನ ಮತ್ತು ಇವತ್ತಿನ ಒಂದು ವಿಜ್ಞಾನವನ್ನ ನಾವು ಮೇಳೈಸಿಕೊಂಡಾಗ ನಮ್ಮ ಜೀವನಕ್ಕೆ ಖಂಡಿತವಾಗಿಯೂ ಯಶಸ್ಸು ಸಿಗುತ್ತದೆ ಅನ್ನುವುದು ಈ ನುಡಿಯ ತಾತ್ಪರ್ಯ. ಒಟ್ಟಾರೆ ಹೇಳುವುದಾದರೆ DVG ಅವರು ಈ ನುಡಿಯಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹಳೆಯ ಬೇರಿನೊಂದಿಗೆ ಮರವು ಸುಂದರವಾಗಿ ಕಾಣುವಂತೆ ನಮ್ಮ ಹಳೆಯ ತತ್ವಗಳನ್ನು ನಾವು ಮರೆಯುವುದು ಬೇಡ, ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯನ್ನ ಬಿಡುವುದು ಬೇಡ. ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯನ್ನ ಆಧಾರವಾಗಿಟ್ಟುಕೊಂಡು, ತತ್ವಗಳನ್ನ ಸಿದ್ಧಾಂತಗಳನ್ನ ಆಧಾರವಾಗಿಟ್ಟುಕೊಂಡು, ಸಂಸ್ಕೃತಿ ಸಂಸ್ಕಾರಗಳನ್ನ ನಮ್ಮ ಜೀವನದ ಪಥವನ್ನಾಗಿಸಿಕೊಂಡು ಎಷ್ಟೇ ನಾವು ಅಭಿವೃದ್ಧಿ ಪಥದಲ್ಲಿ ಸಾಗಿದರೂ ಕೂಡ ಅದೆಲ್ಲದನ್ನ ಗಮನದಲ್ಲಿಟ್ಟುಕೊಂಡು ಹೊಸ ಹೊಸ ಯುಕ್ತಿಗಳೊಂದಿಗೆ, ಹೊಸ ಹೊಸ ವಿಚಾರಗಳೊಂದಿಗೆ, ಹೊಸ ಹೊಸ ಮಾರ್ಗಗಳೊಂದಿಗೆ ನಮ್ಮ ಜೀವನವನ್ನು ರೂಪಿಸಿಕೊಳ್ಳೋಣ, ಜೀವನದಲ್ಲಿ ನಾವು ಯಶಸ್ಸನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾ ವಿರಾಮವನ್ನು ಇಡ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.